ಏನೇ ನಿನ್ನ ಮಗನ ಕರ್ಕೊಂಬಂದಿದ್ದಿ ಅಂತ ಹೆಂಗನ ಹುಷಾರಾಗ ಅವನೇನ? ಓಹೋ, ಅದಕ್ಕೆ ಏನು ಕುಸ್ ಕುಸಿ ಕುಂತ್ಬಿಟ್ಟು ಎಲ್ಲ ತಾಯಿ? ಹ್ಞೂ ಕನಕ, ಪರವಾಗಿಲ್ಲ, ಸುಮಾರಾಗ ಅವನ. ಅಂದ್ರೆ ಮಾತಾಡಕ್ಕಿಲ್ಲ, ಎದ್ದೇಳಕ್ಕಿಲ್ಲ ಅಂದಾರ. ಅದಕ್ಕೆ ಹಂಗೆ ಕರ್ಕೊಂಬಂದೀವಿ. ಡಾಕ್ಟ್ರು ಮನ್ಯಾಕ ಕರ್ಕೊಂಡವ್ರಿ, ಹುಡುಗರು ಯಾರು ಮಾತಾಡಿಸ್ದಾಗ ನೆನಪು ಬಂದರು ಬಂದ್ಬೋದು ಅಂದಾರ. ಅದಕ್ಕೆ ಯಾವಾರು ಹುಡುಗರು ಇದ್ದಾವೇನೋ ಕೂಗುಮ ಅಂತ ಹೋಗ್ತಾ ಇದ್ದೆ. ಅದೇ ಇವರು ಯಾರಪ್ಪ, ಹೀರಮ್ಮಕ್ಕನ ಮಗನವ ಭಾಗ್ಯಕ್ಕನ ಮಗ ಇದ್ರ ಬೇಸು ಆಟ ಆಡ್ಕೊಂಡು ಕುತ್ಕೊಂತವ. ಅದಕ್ಕೆ ಕೇಳಕ್ಕೆ ಹೋಗಮ್ಮ ಅಂತ ಹೋಗ್ತಾ ಇದ್ದೆ ಕಣ. ಅಯ್ಯೋ, ಈರಮ್ಮಕ್ಕನ ಮಗ ಭಾಗ್ಯಕ್ಕನ ಮಗನ ಎದು ಕರ್ಕೊಂಡು ಹೋಯ್ತೀಯ? ಓ, ಅವರಿಬ್ರು ಮಕ್ಳನ್ನ ಕರ್ಕೊಂಡೋಗಿ ನಿನ್ನ ಮಗನ ಜೊತೆ ಅವ್ರನ್ನ ಹಾಳು ಮಾಡ್ಬೇಕಂತ ಅನ್ಕೊಂಡ್ಬಿಟ್ಟಿದ್ದೀನಿ. ಓಹೋ, ಮಂದಿ ಮಕ್ಳನ್ನ ಹಾಳು ಮಾಡಿದ್ರಾಗೆ ಇರ್ತೀಯ ನೀನಂತೂ. ಹ್ಞೂ, ಸ್ವಪ್ನಾತ್ಗೀತಿ. ಅಯ್ಯೋ ಅಕ್ಕ, ಎದಕ್ಕಕ್ಕ ಹಂಗಂತಿ? ಹಾಂ, ಅವರಪ್ಪ ಅಮ್ಮನ ಒಂದು ಮಾತನ್ನಕ್ಕಿಲ್ಲ, ನೀನು ಯಾಕಂತಿ? ಹಾಂ, ಫಸ್ಟ್ ಅವ್ರನ್ನ ಕೇಳ್ತೀನಿ ಇರು, ಕಳಿಸ್ತಾರ ಇಲ್ವಾ ಅಂತೇಳಿ. ನೀನ ಬಾಯಿಗೆ ಬಂದಂಗೆ ಬೈತಿದ್ಯಲ್ಲಕ್ಕ, ಯಾರಿಗೂ ಹಿಂಗೆ ಬೈಬೇಡ ಕನಕ ನೀನು. ಎದಕ್ಕೆ ಹಿಂಗೆ ಬೈತಿದ್ಯ? ಅದ್ನಾರು ಹೇಳ್ಬಿಟ್ಟು ಬೈಯಕ್ಕ. ಓ, ನಾವು ನೋಡ್ತಾನೆ ಇರ್ತೀವಿ, ಏನಾರು ಒಂದು ಕೊಂಕಲ್ ಮಾತಾಡ್ತಾನೆ ಇರ್ತೀಯಲ್ಲಕ್ಕ. ನಿನ್ನ ಮಕ್ಳನ್ನ ಕೂಗ್ದೆ ನಾನು, ನಿನ್ನ ಮಕ್ಳನ್ನ ಏನಾರು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿನ? ಹಾಂ, ನನಗೆ ನನ್ನ ಮ್ಯಾಗೆ ಕ್ರೇಕ್ತೀನಿ ನೀನು? ಓಹೋ, ಈ ಜಯಮ್ಮ ಇಲ್ಲ ನಿಂತಾಳೆ ಸುಪ್ನ ತೆಗಿತಿ. ಹ್ಞೂ, ಒಂದು ವಾರ ಮಂಗನ ಕೈಲೇ ಬಂದೈತೆ ಅಂದ್ಬಿಟ್ಟು ದೂರ ಇಟ್ಟಾಗಲೇ ಬೇಸಿದ್ಲು ಮುಚ್ಕೊಂಡು, ಯಾರ ಸುದಿನ ಮಾತಾಡ್ದಂಗೆ. ಹಾಂ, ಇವಾಗ ಸುಂದ್ರನ್ ಕರ್ಕೊಂಡ್ ಬಂದಿರ್ಬೇಕೇನೋ, ಅದಕ್ಕೆ ಏನೋ ಮಾತಾಡ್ತಾವಳ ಸ್ವಪ್ನ ತೆಗಿತಿ ಈಕಿ. ಏನು ಮಾತಾಡ್ತಾಳೆ ಅಂತ ಹೋಗಿ ನೋಡ್ತೀನಿ. ಎದಕ್ಕೆ ಸುಂದರಕ್ಕ ಏನೋ ಮಾತಾಡ್ತಿದ್ರಿ? ಏನು ಮಾತಾಡ್ತಿದ್ರಿ? ನಂಗೂ ಒಂಚೂರು ಹೇಳ್ರಿ. ಅಯ್ಯೋ ಈರಮ್ಮ ಬಂದೇನೆ, ನಿನ್ನ ಮಗನುವೆ ಮತ್ತೆ ಬಾಗಿನ ಮಗನುವೆ ರೊಟ್ಟಿ ತಕರ್ಕೋಮ ಅನ್ಕಂದವ್ರೆ, ಸುಂದ್ರಂಗ್ ಕರ್ಕೊಂಬಂದವ್ರಂತೆ. ಹ್ಞೂ, ಅವನ ಹತ್ರಕ್ಕೆ ಏನೋ ಕರ್ಕೊಂಡು ಹೋಗೋದು ಬಿಡ್ಬೇಡ ಕಣೆ, ಕರ್ಕೊಂಡೋಗಿ ಕಳ್ಸಿದ್ರ ಆಮ್ಯಾಗ ಹಾಳಾಗಿ ಹೋಗ್ತಾನ ಅವನಿಂದಾಗಿ, ಅದೇನು ಆರಾಮಿಲ್ಲ ಅಂತಂದವ್ರಂತೆ, ಅವನ್ಗೆ ಮಾತು ಬರಕಿಲ್ಲ ಏನೂ ಇಲ್ಲ ಅಂತೇಳಿ ಅದಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತಂತವ್ರೆ. ಬಿಡ್ಗಿಡಕ್ಕೆ ಹೋಗ್ಬೇಡ ಕಣೆ, ಹಾಳಾಗೋಗ್ತವೆ. ಅಲ್ಲ ಕಣಕ್ಕ, ನೀನು ಯಾವ ಸೀಮೆಯೋಳೆ? ಹಾಂ, ಆರಾಮಿಲ್ಲ ಅಂತಂದ್ಮ್ಯಾಗ ಕಳ್ಸ್ಬೇಕು ತಾನೆ, ಕಳ್ಸ್ಬಿಟ್ರೆ ನನ್ನ ಮಕ್ಳೇನು ಸತ್ತೋಗ್ಬಿಡ್ತಾವ? ಹಾಂ, ಒಳ್ಳೆ ಸುಪ್ನಾತ್ ಕಿತ್ತಿ ಆಡ್ದಂಗೆ ಆಡ್ತೀಯ ನೀನಂತವ. ಹ್ಞೂ, ಅವ್ರು ಕೇಳ್ಕೊಳ್ತಾವ ಕೇಳ್ಕೊಳ್ತಾರ, ನೀನ್ ಯಾಕೆ ಮಧ್ಯಕ್ಕೆ ಬಂದು ಬಾಯ್ ಹಾಕ್ತಿ? ಹ್ಞೂ, ನಿಂದಲ್ದ್ರ ಭಾಳ ಆಗ್ಬಿಟ್ಟೈತೆ ಬಿಡ. ಜಯಮಕ್ಕ, ನೀನೇನಾರು ಅನ್ಕ, ಊರಾಗ ನಿಂದು ಭಾಳ ದೊಡ್ಡದೈತೈತಿ ಬಾಯಿ. ಯಾರು ಅಲ್ಲಿ ಹಿಂಗೆ ಮಾತಾಡಬಾರ್ದು, ಒಬ್ರಿಗ ಸಹಾಯ ಮಾಡೋದು ಕಲ್ತ್ಕ ನೀನು. ಸಹಾಯ ಮಾಡೋಕ್ಕಾಲಿಲ್ಲ ಅಂದ್ರು ತೆಪ್ಕಾರ ಇರೋದು ಕಲ್ತ್ಕ. ಓಹೋ, ಆಯಮ್ಮ ಪಾಪ ನೊಂದ್ಕೊಂಡು ಏನೋ ಬಂದಾಳ, ಏನು ಎತ್ತ ಅಂತ ಕೇಳ್ದಂಗೆ ಬಿಟ್ಟು ಏನು ಸುಪ್ನಾತ್ ಗೀತಿ ಆಡ್ದಂಗೆ ಆಡ್ತೀಯ ನೀನಂತವ. ಅಯ್ಯೋ, ನಿನ್ನ ಮಕ್ಳು ಹಾಳಾಯ್ತವ ಅಂತ ಹೇಳಿದ್ನಪ್ಪ, ಅದನ್ನ ಬಿಟ್ಟು ನೀನೇ ನನ್ನ ಮ್ಯಾಗ ರೇಗ್ತಿ. ಹೇಳೋದು ತಪ್ಪೈತಿ ನೋಡ ಇಲ್ಲಿ, ಒಬ್ರಿಗೂ ಒಂದು ಮಾತು ಹೇಳ್ಬಾರ್ದು, ಹೇಳಿದ್ರೆ ನಾವ ಕೆಟ್ಟವರಾಗ್ಬಿಡ್ತೀವಿ. ಅದಕ್ಕೆ ಸುಮ್ಕೆ ತೆಪ್ಪಗಿರೋದ ಒಳ್ಳೇದೈತಿ. ಹ್ಞೂ, ಸುಮ್ಕ ತೆಪ್ಕಾರ ಇದ್ಬಿಡು ಅತ್ತಾಗ, ಮನುಷ್ಯರು ಚೆನ್ನಾಗಾರ ಇರ್ತಾರ. ಅದನ್ನ ಬಿಟ್ಟು ನೀನು ಸುಪ್ನಾತ್ ಗೀತಿ ಆಟಗಳು ನಮ್ಮ ಹತ್ರ ಆಡಕ್ಕೆ ಹೋಗ್ಬೇಡ. ಓ, ನನ್ನ ಹತ್ರ ಹೇಳ್ದಂಗ ಬ್ಯಾಗಿನ ಹತ್ರ ಹೇಳು, ಇನ್ನೂ ಸರಿಯಾಗಿ ಹೋಗ್ಲ ಉಪ್ಪು ಕೈ ಹಾಕ್ತಾಳೆ ನಿನ್ಗೆ. ಹಾಂ, ಪಾಪ ಅವ್ರ ಮಗಂಗೆ ಏನೋ ಹುಷಾರಿಲ್ಲ ಅಂತಂದಾಗ ಗ್ಯಾಪ್ನ ಬರ್ತಾವ ಅಂದಾಗ ತಗೊಂಡೋಗಿ ಬಿಡ್ಬೇಕು. ಅದನ್ನ ಏನು ಈ ಒಂಥರ ಬಾಯಿಗೆ ಬಂದಂಗೆ ಮಾತಾಡ್ತೀರಕ್ಕ? ಅಯ್ಯೋ, ಏನೋ ನಮ್ಮವ್ರ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಅಂದದ್ದಪ್ಪ, ನೀನೇ ನಾಲ್ಕೆ ಪರವಾಗಿ ಮಾತಾಡ್ತಿ. ಹಾಂ, ಅದೇ ಅಂತಾರಲ್ಲ, ಈಗಿದ್ದವ್ರಿಗಿಂತ ನೆನ್ ಮೊನ್ನೆ ಬಂದರೆ ಹೆಚ್ಚಾಯ್ತಾರಂತ ಹಳೆಯವ್ರಿಗಿಂತ. ಅವಳೇ ಹೆಚ್ಚಾಗ್ಬಿಟ್ಲಲ್ಲ ನಿನ್ಗೆ, ಮಾತಾಡ್ಕೊಂಡು ಕುತ್ಕೊಳ್ರವ ನಮ್ಮ ಯಾರು ಬೇಡ ಅಂತ ಹೇಳ್ದವ್ರು. ಅದೇ ನಿಂತರ ಅಲ್ಲ ಭಾಗ್ಯ, ಭಾಗ್ಯ ಆಗಿದ್ರೆ ಅಯ್ಯೋ ಅಕ್ಕ ನಿಜ ಏನಕ್ಕ ನನ್ನ ಮಗನ ಕಳ್ಸೋಕಿಲ್ಲ ಕಣಕ್ಕ, ಇರೋನಬ್ಬ ಹಂಗ ಹಿಂಗ ಅಂತ ಅನ್ನೋನು ಅನ್ನೋಳು. ಆದ್ರೆ ನೀನು ನೋಡಿ ಹೆಂಗೆ ಮಾತಾಡ್ತಿ. ಹ್ಞೂ, ಅದಕ್ಕೆ ಒಳ್ಳೆಯವ್ರ್ಗ ಒಳ್ಳೇದು ಮಾಡಕ್ಕೆ ಹೋಗ್ಬಾರ್ದು. ಹ್ಞೂ, ಕುತ್ಕ. ನಂಗೆ ಹ್ಞೂ ಪಾವ ಅಂತ ಉಕ್ಳಿಸ್ಬೇಡ, ನಾವ್ ಹೆಂಗೆ ಮಾತಾಡ್ತೀವಿ ಹಂಗೆ ಮಾತಾಡು, ಒಳ್ಳೆ ಸೊಪ್ನಲ್ಲಿ ಮಾತಾಡಕ್ಕೆ ಹೋಗ್ಬೇಡ ನೀನು. ಓಹೋ, ಭಾರಿ ಮಾತಾಡ್ತೀಯ ಕಣ ಅಲ್ದರ್ವೆ ನೀನು. ನೋಡ್ಕಳೆ ಭಾಗ್ಯ ಬಂದ್ಮ್ಯಾಗೆ, ಹಾಂ, ನಾನು ಹೇಳ್ದಂಗೆ ಕೇಳ್ತಾಳೆ ಭಾಗ್ಯ. ಹ್ಞೂ.
ಅಕ್ಕೋ ನಮ್ಮಿಂದ ಯಾಕ ನೀವು ಊರಾಗ ಜಗಳ ಮಾಡ್ಕೊಂತೀರಿ? ನಾನು ಹೋಗ್ತೀನಿ ಬಿಡ್ರಿ. ನಾವು ಏನಾದ್ರು ನೆನ್ಪು ತರಕ ಮಾತಾಡ್ತೀನಿ. ನನ್ನ ಮಗುನಿಂದ ನನ್ನಿಂದ ಯಾಕೆ ನೀವು ಜಗಳ ಮಾಡ್ತೀರಿ? ಅಯ್ಯೋ ನನ್ನ ಮಗ ಏನೋ ಹಂಗಿದ್ದ ಅಂದ್ಬಿಟ್ಟು ಆಗ್ಲೆಲ್ಲ ಮಾತಾಡ್ಬೇಡ್ರಿ, ನಮಗೂ ನೋವಾಗ್ತಾವ. ನಮ್ಮ ಮಕ್ಕಳು ಎತ್ತೋರ್ಗ ಹೆಗ್ಣ ಮುದ್ದು ಅನ್ನಂಗ ನಮ್ಮ ಮಕ್ಕಳು ನಮ್ಗೆ ಹೆಚ್ಚು. ಯಾವುದೇ ಕಾರಣಕ್ಕೂ ಹಿಂಗೆ ಮಾತಾಡ್ಬೇಡಿ ಕನಕ. ಜಯಮ್ಮಕ್ಕ ನಿಮಗೂ ಒಬ್ಬ ಮಕ್ಳವ್ರ, ಈ ಥರ ಮಾತಾಡಕ್ಕೆ ಹೋಗ್ಬೇಡಿ ಕನಕ. ಅವ್ರವ್ರ ನೋವು ಅವ್ರವ್ರಿಗೆ ಇರ್ತಾವ. ಅಕಸ್ಮಾತ್ ನಿಮ್ಮ ಮಕ್ಳಿಗೆ ಇದೇ ಸ್ಥಾನದಲ್ಲಿ ಇದ್ಬಿಟ್ಟಿರ ನೀವು ಸುಮ್ಮನೆ ಬಿಡ್ತಿದ್ರ? ಏನೋ ನೆನಪೆಲ್ಲ ಹಳೇದೆಲ್ಲ ಒಂಚೂರಾರು ಬರ್ತಾವ ಅಂದ್ಬಿಟ್ಟು ಕೇಳಮ್ಮ ಅಂತ ಬಂದ್ರ ನೀನು ಒಳ್ಳೆ. ಹ್ಞೂ ಸರಿ ಬಿಡ್ರಿ. ಏ ಸೌಂದರ್ಯಕ್ಕ ಸರಿ ಬಿಡು ಕ ಪರಿ ಬಿಡು ಅನ್ನಕ್ಕ. ಅವ್ರ ಹತ್ರ ಏನು ಅವಳ ಮಗನ ಕೇಳ್ತಿದ್ದೀನಿ ನೀನು ಅವ್ರ ಮಗನ ಕರ್ಕೊಂಡು ಹೋಗಕ್ಕ? ನಮ್ಮ ಮಗನ ಬಾಗಿನ ಮಗನ ಹಾಂ ಇಬ್ರು ಸುಂದರನ ಜೊತೆ ಭಾಳ ಇದ್ದವ್ರು ಮಾತಾಡ್ಕೊಂಡಿದ್ರ ನೆನ್ಪು ಬಂದ್ರು ಬರ್ಬೋದು. ಸುಮ್ಕಿರು, ಇವಳ್ದೇನು ಮಾತಾಡ್ತಿ? ಹಾಂ ಮಂದಿದ್ಕೆಲ್ಲ ಬಾಯ್ ಹಾಕಕ್ ಬತ್ತಾಳಿಕ್ಕಿ, ಇವಳ್ದೇನು ಮಗ ಕಟ್ಕೊಂಡು ನೀನು? ಅಯ್ಯೋ ಒಪ್ಕೊಂಬೇಡ ಬಿಡೆ, ಅದ್ರ ಭಾಗ್ಯ ನೋಡು, ಭಾಗ್ಯ ಬರ್ಲಿ ಇರು. ಅಲ್ಲಿ ಬತ್ತಾಳ ಕಾರಣ ಕತ್ತಾಳ, ಬರ್ಲಿ ಇರು. ನೋಡಿದ್ರ ಹೆಂಗೆ ಮಾತಾಡ್ತಾಳ ನೋಡುವಂತೆ. ನಾನು ಹೇಳ್ದ ಮತ್ತೆ ಕಿಲ್ಲ ಕಣಕ ಅನ್ನಕ್ಕಿಲ್ಲ ಅವಳು, ನಾನು ಹೇಳ್ದಂಗೆ ಹೇಳಕ್ ಕೇಳದವಳು. ಅವಳು ನ್ಯಾಯದ ಪರವಾಗಿರ್ತಾಳೆ, ಅಂದ್ರೆ ಕಷ್ಟಕ್ಕೆ ಸುಖಕ್ಕೆ ಆಗ್ತಾಳೆ. ನಿಂತರ ಸುಪ್ನಾಥ್ ಕಿತ್ತಿ ಆಡ್ದಂಗೆ ಆಡಕ್ಕಿಲ್ಲ. ಬಂದ್ಮ್ಯಾಗ ನೋಡು ಸುಮ್ ಕುಂದ್ರು. ಬರೋಕ್ಕೂ ಮುಂಚೆ ಏನು ಒಳ್ಳೆ ಬಿಲ್ಡಪ್ ತಗೊಂಬೇಡ, ಅದಕ್ಕೆ ಸುಮ್ಮನೆ ಕಟ್ಟಿವ ನಾನು ನಿಮ್ಗೆ ಬಿಲ್ಡಪ್ ಜಯಮ್ಮ ಅಂತೇಳಿ. ಕುಂದ್ರು ಸುಮ್ಕ. ಏನೇ ಈರಮ್ಮ ಜಯಮ್ಮಕ್ಕ ಸೌಂದರ್ಯಕ್ಕ ಏನು ಎಲ್ಲರೂ ನಿಂತ್ಕೊಂಡು ಮಾತಾಡಕತ್ತೀರಿ? ಏನು ಮಾತಾಡ್ತಿದ್ರೆ ನನಗೂ ಒಂಚೂರು ಹೇಳ್ರೆ. ಕಾಯಿಗಡ್ಡೆ ತಗೊಂಬಂದ್ರೆ ಏನು ಸಂತ್ಯಾಕ್ ಹೋಗಿ? ಇವತ್ತು ಸಂತೆ ಇವತ್ತು ಮಾಡೋರಂತಲ್ಲ, ನಾಳೆ ಬಸವನ ಜಯಂತಿ ಐತಿ, ಅದಕ್ಕೆ ಇವತ್ತೇ ಇಟ್ಟಾರ. ಹೋಗಿ ಬಂದ್ರ ನೀವೆಲ್ಲ? ಅಯ್ಯೋ ಭಾಗ್ಯ ನೀ ಬಂದೆ, ನಾನು ನಿನ್ಗೋಸ್ಕರನೇ ಕಾಯ್ತಿದ್ದೆ ನೋಡ. ನಾನಂತೂ ನೀ ನಾನು ಹೇಳಿದ ಮಾತು ಯಾವತ್ತೂ ಮೀರಕ್ಕಿಲ್ಲ ಅಲ್ವೇನೆ? ಅಯ್ಯೋ ಯಾವ ಥರ ಅಕ್ಕ ಮೀರಿನಿ? ಹಾಂ ನೀನು ನಮ್ಮ ಅಕ್ಕಿದ್ದಂಗೆ ಅಂತ ಹೇಳಕ್ಕಿಲ್ಲೇನ? ಅಂದ್ರೆ ಕಷ್ಟ ಸುಖ ಅಕ್ಕ ಅಂದ್ರೆ ಆಗ್ತೀನಿ, ಎಲ್ಲರ ಮಾತು ಮೀರ್ತೀನಿ ನಂಗೆ, ನಮ್ಮ ಅಯ್ಯಪ್ಪನ ಮಾತು ಮೀರ್ತೀನಿ. ಅಂದ್ರೆ ನಾನು ಸುಖದಾಗಿ ಚೆನ್ನಾಗಿದ್ದಾಗ ಎಲ್ಲರೂ ನೀನು ಏನು ಹೇಳ್ತಿ ಅಂತ ಕೇಳ್ದಂಗೆ ಇರ್ತೀನಕ್ಕ. ಅದೇನು ಹೇಳಕ್ಕ? ನೋಡ್ದೇನೆ ಹೆಂಗೆ ತಿರ್ಕೊಂಬಿಟ್ಟು ಅವಳು ಕೇಳ್ತೀನಿ ಅಂತ ತಕ್ಷಣ ಉರ್ಕಂದು. ಹಾಂ ಏ ಏನು ಗೊತ್ತೇನೆ ಭಾಗ್ಯ, ನಿನ್ನ ಮಕ್ಳುನುವ ಮತ್ತು ಇವಳು ಈರಮ್ಮನ ಮಗನುವ, ಇವಳು ಸೌಂದರ್ಯ ಅವ್ರ ಮನೆ ತಕ್ಕ ಕರ್ಕೊ ಹೋಗಿ ಬಂದವಳೆ ಕಣೆ. ಅವ್ರ ಮಗಂಗ ಪ್ರಜ್ಞೆ ಇಲ್ಲಲ್ಲ, ಅದಕ್ಕೆ ಹಳೆದೆಲ್ಲ ನೆನ್ಪು ಬರ್ಬೋದೇನೋ ಅಂದ್ಬಿಟ್ಟು ಕೇಳಕತ್ತಾಳ. ಕಳಿಸ್ಬೇಡ ಕಣೆ ನೀನು.
ಏ ಸೌಂದರ್ಯಕ್ಕ, ಈ ಜಯಮ್ಮ ಕಿಲ್ ನಿಂತಾಳ ಉಸುರುವಳಿ.
ಲಕ್ಷ್ಮಕ್ಕನೇ ಸರಿ, ಉಸುರುವಳ್ಳಿ ಬಾಯಿ ಮುಚ್ಚಕ್ಕ ಲಕ್ಷ್ಮಕ್ಕನೇ ಸರಿ, ಸರಿಯಾದ ಟೈಮ್ಗೆ ಬಂದ್ಲು ನೋಡು. ಓ ಏನೇ ಉಸುರುವಳ್ಳಿ ಪಸುರುವಳ್ಳಿ ಅನ್ಕೊಂಬರ್ತಿ ಯಾವಳಗಂತಿ? ಏನಿಲ್ಲ ನೋಡು, ಮೆಟ್ ಮೆಟ್ಟರಿ ಮಾಡ್ಕೊಡ್ದು ಬರ್ತೀನಿ ಲಕ್ಷ್ಮಿ ನಿಂಗ. ಉಸುರುವಳ್ಳಿ ಪಸುರುವಳ್ಳಿ ಅಂದಿ ಅಂದ್ರ ಹೆಂಗಿರ್ಬೇಕಂಗೆ ಮಾತಾಡು. ನಾನು ಆ ಮಾತಾಡ್ತೀನಿ, ಅದನ್ ಬಿಟ್ಟು ಉಸುರುವಳ್ಳಿ ಪಸುರುವಳ್ಳಿ ಏನಕ್ಕೆ ಬರ್ಬೇಡ ನಂಗೆ.
ನೀನೇನಂತಾರ ಉಸುರುವಳಿನ ಉಸುರುವಳಿ ಅಂತಾನೆ ಅನ್ನೋದು. ನಾನೇ ನಿನ್ಗನ್ನ? ನಾನು ಅಲ್ಲಿ ಗಿಡ ಉಸುರುವಳಿ ಗಿಡ ಇತ್ತು ಅದಕ್ಕೆ ಅಂದಿ. ನಾನೇನ್ ನಿನ್ಗಂದಿಲ್ಲ ಜಯಮ್ಮಕ್ಕ ಉಸುರುವಳಿ ಅಂತೇಳಿ. ಮುಚ್ಕೊಂಡ್ ನಿಂತ್ಕ. ನಾನ್ ಸೌಂದರ್ಯಕ್ಕನ ಜೊತೆ ಏನೋ ಮಾತಾಡಕತ್ತಾನೆ, ನೀ ಮುಚ್ಕೊಂಡ್ ನಿಂತಿರ್ಬೇಕಷ್ಟೇ ಇಲ್ಲಿ. ಹೇಳ್ ಸೌಂದರ್ಯಕ್ಕ, ಎದಕ್ಕ ಎಲ್ಲರ ಜೊತೆ ಮಾತಾಡ್ಕೊಂಡ್ ನಿಂತಿ, ಏನ್ ವಿಚಾರ?
ಅಯ್ಯೋ ಲಕ್ಷ್ಮಿ, ಸುಂದ್ರಂಗ್ ಕರ್ಕೊಂಬಂದಿನಲ್ಲ, ಎಲ್ಲಾರ ಜೊತೆ ಮಾತಾಡಿದ್ರ ಅವನ್ಗ ನೆನ್ಪು ಬರ್ತಾವೇನೋ, ಹುಡುಗರ ಜೊತೆ ಭಾಳ ಇರ್ತಿದ್ನಲ್ಲ ಅದಕ್ಕೆ ನೆನ್ಪು ಬರ್ತಾವೇನೋ ಅಂತ ಕೇಳುವ ಅನ್ಕೊಂಡು ಹುಡುಗರು ಕಳ್ಸು ಅಂತೇಳಿ ಬಂದೆ. ಹಾಂ ನನ್ನ ಮಗನ ಜೊತೆ ಸೇರಿದ್ರೆ ಸತೈತಾವ ಬಿಡ್ತಾವ ಹಂಗ ಹಿಂಗ ಅಂತೇಳಿ ಜಯಮಕ್ಕ ಬೈತಾವಳ, ಅದಕ್ಕೆ ಅವರಿಬ್ರು ಒಪ್ಸು ಅನ್ಕೊಂಡ್ ಬಂದೆ ಕಣೆ.
ಅಯ್ಯೋ ಅಷ್ಟೇ ಏನೋ ತಿಪ್ಪೇಸನ ಪುರ್ಸಿನುವ ಬಂದ್ರ ಒಂಚೂರು ನೆನ್ಪು ಬಂದ್ರು ಬರ್ಬೋದು. ನಾವು ಬರ್ತೀವಿ ಬರ್ರಿ, ಇವಾಗ ನಾವು ಬಂದ್ ಬರ್ತೀವಿ. ಆಮ್ಯಾಗ ಬೇಕಾರ ಎಲ್ಲಾರನ್ನು ಕರ್ಕೊಂಡ್ ಹೋದ್ರೆ ಹುಡುಗರು ಬರ್ತಾವ, ಬರ್ರಿ ಹೋಗಿ ಬರುಮಂತ.
ಏ ನಡಿ ಲಕ್ಷ್ಮಿ, ಇಂತದ್ಕಂದ್ರೆ ನಾನು ಕೈಯಾಕ್ ಬಂಗಿರ್ತೀನೇನ? ಪಾಪ ವೈದಂಗೆ ಹಳೆದೆಲ್ಲ ನೆನ್ಪು ಬರುತ್ತಂದ್ರ ನಡೀರಿ ಹೋಗಿ ಬರುವಂತ, ಅದ್ರಾಗೇನೈತಿ.
ಈ ಲೌಡಿ ಮುಂಡ್ಯಾರೇನಪ್ಪ ಹಿಂಗೆ ಒಪ್ಕಂತವ್ರ? ನಾನು ಬೇಡ ಅಂತಂದ್ರು ಇವ್ರು ಒಪ್ಕಂತವ್ರ. ಹಾಂ, ಭಾರಿ ಅವಳ ಈ ಸ್ವಪ್ನಾತ್ ಕಿತ್ತಿ. ಏ ಅಲ್ಲ ಕಣೆ, ಹೋದ್ರೆ ನಿನ್ಗೂ ಏನಾರು ಕೆಡಕಾಗುತ್ತೆ ಕಣೆ, ಹೋಗ್ಬೇಡ ಕಣೆ. ಭಾಗ್ಯ, ನಾನು ಏಟೊತ್ತು ಇವಳಿಗೆ ಬೈದ್ರೆ ಇವಳು ತಲೆಗೆ ಹಾಕೊಳ್ಳಿಲ್ಲ, ನಿನ್ನ ಮಕ್ಳಿಗೆ ಕೆಟ್ಕೈತವೆ ಕಣೆ, ಹೋಗ್ಬೇಡ ಕಣೆ. ಇರೋನ ಬತ್ತಾ, ಹೋಗ್ಬೇಡ ಕಣೆ. ಏ ಜಯಮಕ್ಕ, ನಿನ್ಗೇನಾಗೈತಿ? ಹಾಂ, ಎಲ್ಲರಿಗೂ ಹಬ್ಬ ಬಾತನ್ನ ಇಟ್ಕೊಂಡ್ರದು ಏನು ಅಯ್ಯ ಐವತ್ತು ಜನ ಇಟ್ಕೊಂಡಿಲ್ಲ. ಅವ್ರವ್ರ ಕರ್ಮ ಬಂದಾಗ, ಅವ್ರವ್ರ ಇದಾಗಿದಾಗ, ಅವ್ರಿಗೆ ಭ್ರಮ ಕರ್ಕೊಂಬೇಕಂದಾಗ ಹೋಗೇ ಹೋಯ್ತಾರ. ಯಾರು ಹೆಂಗೆ ಬೇಕಾರು ಹೋಯ್ತಾರ, ಒಂದು ಗುಂಡು ಸೂಜಿಯಿಂದನೂ ಹೋಗ್ತಾರ. ಹಾಂ, ಎಲ್ಲ ಸಾವಿ ಅಲ್ಲ ಅಂದ್ರೆ ಕುಂತ್ ಕುಂತ ತಗೋ ಹೋಗ್ಬಿಡ್ತಾರ. ಯಾರು ಹಿಂಗೆ ಬದುಕಿರ್ತಾರ ಬಿಟ್ಟಿರ್ತಾರ ಹೇಳಕ್ಕಾಗ್ತವೇನ? ಅವ್ರ ಮಗಂಗ ಹಳೆದೆಲ್ಲ ನೆನ್ಪು ಬರ್ತಾವಂತ. ನಾವಂತೂ ಹೋಗ್ತೀವಿ, ನಿಂಗೆ ಬರಕ್ಕೆ ಇಷ್ಟಿಲ್ಲ ಅಂದ್ರೆ ಇಲ್ಲೇ ನಿಂದ್ರು, ಅದನ್ನ ಬಿಟ್ಟು ಎದಕ್ಕೆ ಮಾತಾಡ್ತಿ? ನಡಿಯ ಸೌಂದರ್ಯಕ್ಕ, ನಾವು ಬರ್ತೀವಿ. ಅಯ್ಯೋ ಬಿಡ್ರೆ, ಎದಕ್ಕೆ ಹಂಗಾಡ್ತೀರಿ? ನಿಮ್ಮಿದ್ ನೀವೇ ತಿನ್ನಿರಂತೆ, ನಮ್ಗೇನು ಕೊಡ್ತಿದ್ರೇನ? ಹಾಂ, ನಿಮ್ಮ ಇವತ್ತು ನೀವು ಕರ್ಮ ಮಾಡಿರಿ, ನಿಮ್ಮ ಮಕ್ಳು ತಿಂತವ, ನಾವ್ಯಾಕೆ ತಲೆ ಕೆಡಿಸ್ಕೊಳ್ಳಿ? ಒಳ್ಳೇದು ಮಾಡಕ್ಕೆ ಹೋದ್ರೆ ನೀನು ಕೆಟ್ಟದ್ಲಾಗೆ ಕಾಣೋದು. ಏನಾರು ಮಾಡ್ಕೊಂಡು ಸಾಯಿರಿ. ಓ ಇರು, ನಮ್ಮ ಗೆಳ್ತಿರ್ ಮಕ್ಕಳೆಲ್ಲ ನಮ್ಮ ಗೆಳ್ತಿರೆಲ್ಲ ಹೋಗ್ಬಾರ್ದು ಅಂತಂದ್ರೆ ನಿನ್ನ ಮೆಟಕ್ಲಾಡಿ ಆಟ ಆಡ್ತಿ ಬಿಡು. ಯವ್ವ, ನಿನ್ನಂಥ ಗೆಳ್ತನ ನಂಗೆ ಬೇಕಾಗಿಲ್ಲ. ಬೇಕಾರೆ ಹಸ್ವಕ್ಕಂತ ಇದ್ಬಿಡ್ತೀವಿ, ನಿಮ್ಮಂಥ ಗೆಳ್ತನ ನಂಗೆ ಬೇಕು ಆಗಿಲ್ಲ. ಹೋಗ್ಬಿಡು ಸುಮ್ಕ, ನಾವು ನಿಮ್ಮ ಕೇಳು ಇಲ್ಲ ಬಿಡ್ಲು ಇಲ್ಲ, ಬಂದು ಮಾತಾಡ್ಕೋಬೇಡ, ಹೋಗಿ ಸುಮ್ಕ. ಅಯ್ಯೋ ನಂಗೆ ನಿಂದ್ರಕ್ಕೆ ಇಷ್ಟೀನೇ? ಹಾಂ, ನಂಗೆಲ್ಲ ಅವಮಾನ ಆಗುತ್ತೆ, ನಾನು ಯಾವುದೇ ಕಾರಣಕ್ಕೂ ನಿಲ್ಲಕ್ಕಿಲ್ಲ ಕಣ. ಓರಿ ಹೋದಗಿ ಅನ್ಭವಿಸ್ದಾಗ ಗೊತ್ತಾಗುತ್ತೆ ನಿಮ್ಗೆ. ಹ್ಞೂ ಹ್ಞೂ, ಸ್ವಪ್ನಾತ್ ಕಿತ್ತಿರು ಮಾತೆಲ್ಲ ಮಳ್ ಮಾಡ್ಬಿಡ್ತೀರಿ ಎಲ್ಲಾರು. ಹಿಂಗೆ ಆಡ ಆಡೆ ನಾಟಕ ಮಾಡೋದು. ಅವಳು ಲಕ್ಷ್ಮಿ ಮಾತು ಕಟ್ಕೊಂಡು ಆಡ್ತಿರ್ತಾನೆ, ಬರ್ತೀರಿ ಇವತ್ತೆಲ್ಲ ನಾಳೆ ನನ್ನ ಹತ್ರಕ್ಕೆ ಜಯಮ್ಮ ಅನ್ಕೊಂಡು ನಮ್ಯಾಗೈತಿ.
ಬಾಳೆ ಸೌಂದರ್ಯಕ್ಕ ಓಮ್ ಅಂತ ಎದಕ್ಕ ಹಿಂಗ ಉರ್ಕಂಡ್ ನಿಂತಿ? ಹೋಗೋಳು ಮಾತಾಡ್ಕೊಂಡು ಹೋದ್ರು ಹೋಯ್ತಲ್ಲ. ಅದೆಷ್ಟು ಬೊಗ್ಳು ಕತ್ತಾಳ ಬೊಗ್ಳು ಕಲಿ, ಅವಳಿಗೂ ಒಂದಿನ ಅನ್ಭವಿಸೋರ್ಗೂ ಗೊತ್ತಾಲಿ. ನನ್ನ ಮಗ ರಾಕೇಶ ಬಂದಾನ, ನನ್ನ ಮಗನ್ ನೋಡು ಆಡ್ಕಂತಾಳ, ಆಡ್ಕೊಂಡು ಉದ್ದಾರ ಅಲ್ಲಿ ಅವ್ರಿಗೆ. ಅವರೇ ದೊಡ್ಡಕ್ಕಿಯಲ್ಲಿ, ನಾವು ಚಿಕ್ಕ ಅಕ್ಕಿಯಾಗೆ ಇರಮ್ಮ. ನಡೀರಿ ಓಮಂತೆ ಬರ್ರಿ. ಬವ್ವ ಇರಮ್ಮ, ಹಾ ಭಾಗ್ಯ ಬರ್ರಿ ಓಮ.
ಅಲ್ಲ ಕಣ್ ಲಕ್ಷ್ಮಿ, ಒಳ್ಳೆಯವ್ರ್ಗ ಕಾಲ್ ಕೆಡ್ತಾವ, ಕೆಟ್ಟವ್ರಿಗೆ ಯಾಕೆ ಕೆಡಕಿಲ್ಲ ಹೇಳು? ಹಾಂ, ಹಿಂಗೆ ನಗ್ನಗ್ತಾ ಇರ್ತಾರಲ್ಲ ಬಂದಿನ ಆಡ್ಕೊಂಡು, ಇವ್ರಿಗೆ ಒಟ್ಟಿಗೆ ಅನ್ನ ತಿನ್ನಕ್ಕಿಲ್ಲ ಬಿಡುತ್ತು. ನಡಿ ಓಮಂತ.
ಅಯ್ಯೋ ಸುಂದ್ರ ನೋಡಕ್ ಹೋಯ್ತಾಮಿ, ನೀನ್ ಯಾಕೆ ಹಿಂಗ್ ಉರ್ರ ಅನ್ಕಂದಿ? ನಿನ್ ಮಗನ್ ನನ್ನ ಹತ್ರ ನೀನ್ ಹೋಗಕ್ಕೆ ನಂಗ್ ನಗ್ತಾ ಬಾ. ಅವ ಹೆಣ್ಣು ಹುಡುಗ್ರ ಅಷ್ಟ್ ಅನ್ಸ್ಕೊಂಡು ಬರ್ತಿಲ್ಲೇನ? ನಡಿ ನಡಿ ಹೋಗಿ ಫಸ್ಟು ಸುಂದ್ರನ ಮಾತಾಡ್ಸಿ ಬರುಮಂತ. ಹಾ ನಡಿ.
ಯಾಕೋ ನೀವಿಬ್ರು ಒಪ್ಕಂದ್ರಲ್ಲ, ಹಂಗಾಗಿ ಧನ್ಯವಾದ ಕನಕ. ನನ್ಗಂತೂ ವೈ ಹೆಂಗಾಗ್ಬಿಟ್ಟಿತ್ತು ಗೊತ್ತಾ, ಒಪ್ತಿರೋ ಒಪ್ಪಕ್ಕಿಲ್ವೋ ಅಂತೇಳಿ ನಂಗಂತೂ ಬಲೆ ಖುಷಿ ಆಗ್ಬಿಡ್ತು ಬಿಡ್ರಿ ಈಗ.
ಏ ನಮ್ಮನೆಯಾಗ ಕಷ್ಟ ಸುಖಕ್ಕ ಅಂದ್ರ ನಮ್ಮೂರ್ ಹೆಂಗಸ್ರು ಎಲ್ಲದಕ್ಕೂ ಆಯ್ತಾರ ಕಣೆ. ಆ ಜಯಮ್ಮನ ಒಬ್ಳು ಬಿಟ್ಟು ಜಯಮ್ಮ ಅವ್ರ ಅತ್ತ ನಮ್ಮ ಭಾವನೂ ಆಯ್ತಾನ ಕಷ್ಟ ಸುಖ ಅಂದ್ರ. ಆದ್ರ ಅವ್ರಿಬ್ರು ಬಿಟ್ಟು ಇನ್ ಬಾಕಿಯವರೆಲ್ಲ ಆಯ್ತಾರ. ಆ ಯಾರು ಜಯಮ್ಮನು ಅವ್ರ ಅತ್ತನು ಹಾಗೆ ನಿಂತ್ಲು ಅದ ಬುದ್ಧಿ ಇರೋದವಕ್ಕ. ಬರ್ರಿ ಬರ್ರಿ ಓಮಂತೆ. ಹಾ ನಾವೀಗ ನೋಡ್ ಬರುವಂತೆ. ಆ, ಎಲ್ಲೋದ್ರೆ ಈರಮ್ಮ ಬಗೆ ಹುಡುಗರು?
ಅಯ್ಯೋ ಇವತ್ತು ಅವ್ರ ಅಪ್ಪನ ಜೊತೆ ಹೊಲಕ್ಕೆ ಹೋಗವ ಕನಕ. ಅವರಪ್ಪ ಹೊಲ್ದಾಗ ಅದು ಬಾಳೆ ಗಿಡದ್ದು ಏನೋ ನೋಡ, ನೀರು ಹಾಯಿಸ್ಬೇಕು ಬಿಡ್ಬೇಕು, ತಿಂಡಿ ಹಾಕ್ಬೇಕು, ಮತ್ತು ಕಳೆ ಔಷಧಿ ಹೊಡಿಬೇಕು ಅಂತಿದ್ದ. ಅವುಗಳ ಜೊತೆ ಇವ್ರ ಮಗನೂ ಹೋಗೋಣ. ಅಯ್ಯೋ ಆಂಟಿ ನಾನು ಹೋಯ್ತೀನಿ, ನಾನು ಹೊಲದ ಕೆಲಸ ಕಲ್ತ್ಕೊಂತೀನಿ ಅಂದ್ಬಿಟ್ಟು ಅದಕ್ಕೆ ಬಾಗಿನ ಕೇಳಿದೆ. ಹ್ಞೂ ಕಳ್ಸಕ್ಕ ಏನಿಲ್ಲ ಅಂತಂದ್ಲು, ಅದಕ್ಕೆ ಕಳ್ಸಿನಿ ಕಣ. ನಡಿ ಲಕ್ಷ್ಮಕ್ಕ ಹೋಗಿ ಬರು ಮತ್ತೆ, ಅದ್ರಾಗ ಏನೈತಿ? ಕಷ್ಟ ಸುಖಕ್ಕಂದ್ರ ನಮ್ಮೂರವ್ರು ಆಗ್ಬೇಕು, ಒಬ್ರಿಗೊಬ್ರು ಆಗ್ಬೇಕು. ಈ ಅಮ್ಮನಂಗ ಜಯಮ್ಮನಂಗ ಆಡ್ಕೊಂಡು ಕುತ್ಕಂದ್ರ ಸಾಯಕ್ಕ ದಿನಕ್ಕ ಒಬ್ರು ಇಟ್ಟಾಕುಲ್ಲ ನಮ್ಗೆ. ನಡಿ. ಹೆಂಗೋ ಲಕ್ಷ್ಮಿ, ನೀವೆಲ್ಲ ನನ್ನ ಯಾವ ಜನ್ಮದ ಪುಣ್ಯನೋ, ನೀವೆಲ್ಲ ನಂಗೆ ತಂಗಿಯಾಗಿ ಸಿಕ್ಕಿದ್ದೀರ. ಹಾಂ, ನನ್ನನ್ನು ಅಕ್ಕ ಅನ್ಕಂಡು ಅಷ್ಟು ಪ್ರೀತಿಯಿಂದ ಮಾತಾಡ್ತೀರ, ನಮ್ಗೆ ಅಷ್ಟ ಸಾಕು. ಎಲ್ಲಾರು ಖುಷಿ ಖುಷಿಯಿಂದ ಮಾತಾಡ್ತೀರ. ನಡೀರಿ ಓಮಂತ.
ಯಾರೇ ಆದ್ರೂ ಅಷ್ಟೇ ಕಣಕ್ಕ, ಒಂದಾಗಿರ್ಬೇಕಾದ್ರೆ ಒಂದಾಗಿದ್ ಬಿಡ್ಬೇಕು. ಕಷ್ಟ ಸುಖ ಅನ್ನೋದು ಎಲ್ಲರಿಗೂ ಬರ್ತಾವ. ಆ ಮನುಷ್ಯ ಅಂದ್ಮ್ಯಾಗ ಬಂದೇ ಬರ್ತಾವ. ಇವತ್ತೇನು ಹೋಗ್ತೀವಿ, ಎತ್ಕೊಂಡು ಹೋಗ್ತೀವಿ ಹೇಳು ಹೋಗೋ ಹೊತ್ನಾಗ. ಈಗ ನಾನು ಸತದೆ ಅಂದ್ರೆ ಯಾರು ಏನು ತರ್ತಾರ? ಅದೇ ನಾ ಪ್ರೀತಿ ಕೊಟ್ಟಿನಿ ಅಂದ್ರೆ ನನ್ನ ಹೆಗ್ಲುಗಾರು ಹೊತ್ಕೊಂಡು ಹೋಗ್ತಾರ. ಹಾ, ಏ ಇವಳು ಅವತ್ತು ಮಾಡಿದ್ಲಿರು ಅನ್ಬಿಟ್ಟು. ಅದೇ ನಾವು ಮಾಡಿಲ್ಲ ಅಂದ್ರೆ ಹೇ ಥೂ ಅಂದ್ಬಿಟ್ಟು ನಾಯಿನೂ ಮೂಸ್ ನೋಡಕ್ಕಿಲ್ಲ. ಕಷ್ಟ ಸುಖಕ್ಕಾಗೋದು ಹಾ ಸ್ನೇಹಿತರು ಮತ್ತ ಅಕ್ಕಪಕ್ಕದವರು. ಅದ್ ಬಿಟ್ರೆ ಸಂಬಂಧಿಕರು ಸಂಬಂಧ ಇವೆಲ್ಲ ಬರೀ ದುಡ್ಡು ಬೆಲೆ ಕೊಡೋರು. ನಮಗ್ ಸ ಬೆಲೆ ಕೊಡೋದು ಯಾರು? ನಮ್ಮ ಸಂಬ ಹೊರ್ಗಿನವರು ಮತ್ತು ಒಳಗಿನವರೇ ಯಾರು ಮಾಡಲ್ಲಕ್ಕ. ಹೊರಗಿನವ್ರು ಮಾಡ್ತಾರೆ ಬೇಕಾದ್ರೆ ನಾನು ಇದನ್ನ ಬರ್ಕೊಟ್ಬಿಡ್ತೀನಿ. ಹೊರಗಿನವ್ರು ಮಾಡ್ಕೊಡೋವಷ್ಟು ಒಳಗಿನವ್ರು ಯಾರು ಮಾಡಲ್ಲ. ಈಗ ಅಕಸ್ಮಾತ್ ನಾನು ನಿನ್ನ ಹತ್ರ ಐವತ್ತು ರೂಪಾಯಿ ಕಷ್ಟ ಅಂದ್ರೆ ನೀನು ನನಗೆ ಕೊಡ್ಬೋದು. ಅದ ನಮ್ಮ ರಿಲೇಷನ್ ಜಯಮ್ಮಕ್ಕನ ಹತ್ರ ಹೋಗಿ ಐವತ್ತು ರೂಪಾಯಿ ಕೊಡು ಅಂದ್ರೆ ನೀನ ಮಂದಿ ಕೊಡ್ತೀನಿ, ನೀನು ಹೋಗಿ ಇಸ್ಕ ಅಂತಾಳ. ಅಷ್ಟು ದುರಂಕಾರ ಇರ್ತಾವೆ. ಅದಕ್ಕೆ ಹೇಳೋದು, ನಮ್ಮೂರ ನಮ್ಗೆ ಆಗೋದು ಮಂದಿ ಯಾರದ ಕಾರಣಕ್ಕೂ ಆಗಕ್ಕಿಲ್ಲ. ಬರೀ ಬರೀ ಇಲ್ಲೇ ನಿಂತ್ಕೊಂಡು ಟೈಮ್ ಆಗ್ಬಿಡ್ತು. ಆ, ಈರಮ್ಮ ಅಲ್ಲೇ ಇವ್ರ ಮನೆ ಹತ್ರ ಹೋದಾಗ ತಿಪ್ಪೇಸವನು ಪುರ್ಸಿನೂ ಆಮ್ಯಾಗ ಕಳ್ಸಮ್ಮ, ಬರ್ರಿ ನವಮ್ಮಂತೆ.
ಹ್ಞೂ ಸರಿ ನಡಿಯಕ್ಕ, ಫಸ್ಟ್ ನಾವು ಇವ್ರ ಮನೆ ಹತ್ರ ಹೋಗಿ ಬಂದ್ಬಿಡಮ್ಮ, ಆಮ್ಯಾಗ ಕಳ್ಸಮ್ಮ ನಡಿ. ಲೋ ಸುಂದ್ರ ನೋಡ್ಲೋ, ಇಲ್ಲಿ ಇಲ್ಲಿ ಯಾರ್ಯಾರು ಬಂದವ್ರೆ? ಈರಮ್ಮಕ್ಕ ಮತ್ತು ಭಾಗ್ಯಕ್ಕ ಲಕ್ಷ್ಮಕ್ಕ ಎಲ್ಲರೂ ಬಂದವ್ರೆ ಕಂಡ್ಬಿಡ್ಲಾ? ಏ ಸುಂದ್ರ ಇಲ್ಲಿ ಮಾತಾಡು, ಬೇಸು ಕಣ್ಣ ಮಿಟ್ಕಿಸ್ತಿದ್ದಿ ಮಾತಾಡು. ಇಲ್ಲಿ ನೋಡಿ ಎಲ್ಲರೂ ಬಂದವಿ. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗ ನಗ್ತವನಲ್ಲಪ್ಪ ಎಲ್ಲರನ್ನೂ ನೋಡಿ. ಏ ರೀ ಬಾಯ್ಲಿ ನೋಡು ಬಾಯ್ಲಿ, ಸುಂದ್ರ ಹೆಂಗ್ ನಗಕತ್ತಾನ. ಅಯ್ಯೋ ಕುಸಿಲಿ ಕಣ್ಣಿಗೆ ಬಾಯಿನ ಹಿಂಗೆ ಅನ್ಬಿಟ್ಟ. ಓ ಹಳೆದೆಲ್ಲ ನೆನಪಿಗೆ ಬತ್ತಿರ್ಬೇಕು ಇವನ್ಗ.
ಹೌದು ಕಣೇ, ನೋಡ್ದ ಸೌಂದರ್ಯ ಹೆಂಗ್ ನಗ್ತಾವನ. ಅಯ್ಯೋ ಅಯ್ಯೋ, ನನ್ನ ಮಗ ನಗ್ತಾವನ, ಹಳೇದೆಲ್ಲ ನೆನ್ಪಿಗೆ ಬರ್ತೈತೆ ನಾವು ಹಂಗಾರ ಇವನ್ಗ.
ಹ್ಞೂ ಕನಕ, ನಮ್ಮ ನೋಡಿದ ತಕ್ಷಣ ತುಟಿ ಹಿಂಗೆ ಅನ್ಬಿಟ್ಟ, ಹಂಗಾರೆ ಹಳೆದೆಲ್ಲ ನೆನಪಿಗೆ ಬರ್ತಿರ್ಬೇಕು. ನಾವ್ ಇವನ್ ಜೊತೆ ಜಗಳ ಮಾಡ್ತಿದ್ದು ಬಿಡ್ತಿದ್ದು ಎಲ್ಲ ನೆನಪಿಗೆ ಬತ್ತೈತೇನೋ ಕನಕ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಸುಂದರನ್ ನೋಡಕ್ಕೆ ಅಂದ್ಬಿಟ್ಟು ಊರ ಹೆಂಗಸ್ರೆಲ್ಲ ಬಂದೀವಿ. ನಾಳೆ ಪುರ್ಸಿ ತಿಪ್ಪೇಸ ಎಲ್ಲಾರನ್ನೂ ಕಳಿಸ್ತೀವಿ. ಅವನು ಹುಷಾರಾಗಬೇಕಷ್ಟೇ. ಇವಾಗ ನಮ್ಮನ್ನ ನೋಡೋ ತಕ್ಷಣ ಏನೋ ನೆನಪಿಗೆ ಬಂದೈತೆ ಅವನಿಗೆ, ಅದಕ್ಕೆ ತುಟಿನ ಹಿಂಗೆ ಇಗ್ಲಿಸ್ಬಿಟ್ಟ. ಅವನಿಗೆ ಹಳೇದೆಲ್ಲ ನೆನಪಿಗೆ ಬರ್ತದೆ ಅನ್ಕೊಂಡೀನಿ. ಆ ಡಾಕ್ಟ್ರ್ ಹೇಳಿರೋದು ಒಳ್ಳೇದೇ ಆಗೈತಿ, ಸುಂದರ ಬೇಗ ಹುಷಾರಾಗ್ತಾನ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.